ಸಿನಿಮಾ ರಂಗದ ಎಲ್ಲ ತರುಣ ತರುಣಿಯರೇ, ನಾಯಕ ನಾಯಕಿಯರೇ, ನನ್ನ ನೆಚ್ಚಿನ ಸರಳ ಜೀವಿ, ಸರಳ ಸ್ನೇಹ ಜೀವಿ, ಜಿ ಸಿನಿಮಾದ ಕಾರ್ಯಾಧ್ಯಕ್ಷರಾದಂಥ ನನ್ನ ಗುರು ದೇಶಪಾಂಡೆಯವರೇ, ಇಲ್ಲಿ ಬಂದಿರತಕ್ಕಂಥ ಪತ್ರಕರ್ತರೇ, ಎಲ್ಲ ನೆಚ್ಚಿನ ಸ್ನೇಹಿತ ಸ್ನೇಹಿತೆಯರೇ, ನನಗನ್ಸುತ್ತೆ ತುಂಬ ಸಿನಿಮಾಗಳನ್ನ ನೋಡಿದ್ದೀನಿ ನಾನು. ನಮ್ಮ ಕಾರ್ತಿಕ್ ಮಹೇಶ್ ಅವರ ಒಂದು ಹುಟ್ಟು ಹಬ್ಬದ ಸಂದರ್ಭದಲ್ಲಿ ಈ ಒಂದು ಟೀಸರ್ ತುಂಬ ಅಟ್ರಾಕ್ಟಿವ್ ಹಾಗೂ ಕ್ರಿಯೇಟಿವಿಟಿ ತುಂಬ ಹೊಸದಾಗಿ ಏನೋ ಈ ಟೀಸರ್ ನೋಡಿದ ತಕ್ಷಣ ಒಂದು ಹೊಸ ಉತ್ಸಾಹ ಹುಟ್ದಂಗೆ ಆಗುತ್ತೆ ಸಿನಿಮಾ ರಂಗದಲ್ಲಿ. ಹಾಗಾಗಿ ಜಾಸ್ತಿ ಮಾತನಾಡುವಂಥ ವೇದಿಕೆ ಅಲ್ಲ ಇದು, ಬೇರೆ ವೇದಿಕೆಯಲ್ಲಿ ಜಾಸ್ತಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಮಾತನಾಡೋಣ. ಕಾರ್ತಿಕ್ ಮಹೇಶ್ ಅವ್ರಿಗೆ ಒಳ್ಳೆಯದಾಗಲಿ. ಬಿಗ್ ಬಾಸ್ ಕಂಟೆಸ್ಟಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದಂಥ ಕಿಚ್ಚ ಸುದೀಪ್ ಅವರ ಆಶೀರ್ವಾದದಿಂದ ಈ ಸಿನಿಮಾ ಅದ್ಧೂರಿಯಾಗಿ ಕರ್ನಾಟಕದಾದ್ಯಂತ 100 ದಿನಗಳ ಹತ್ತಿರ ಕಾಣಲಿ ಅಂತೇಳಿ ಹಾರೈಸ್ತೇನೆ. ಜೈ ಕರ್ನಾಟಕ, ಜೈ ಕನ್ನಡ.
ಮಾಧ್ಯಮದವ್ರಿಗೆ ಹಾಗೆ ಅತಿಥಿಗಳಿಗೆ ನಮಸ್ಕಾರ ಹೇಳ್ತಾ, Karthik sir, happy birthday. Long way to go. ಈಗ ಸ್ಟಾರ್ಟ್ ಮಾಡಿದ್ದೀರಾ, ನಿಮ್ಮ ಜರ್ನಿ ಇವಾಗಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನ ನಿಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಅವಾಗಲೇ ಪ್ರೊಡ್ಯೂಸರ್ ಹೇಳ್ಬಿಟ್ಟಿದ್ದಾರೆ ಜಾಸ್ತಿ ಮಾತಾಡಬೇಡ ಅಂತೇಳಿ, ಬಟ್ 2 ನಿಮಿಷದಲ್ಲಿ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ, ಬಟ್ 2 ಲೈನಲ್ಲಿ ಮುಗಿಸ್ತೀನಿ. ಹಿಂದಿನ ಕಾಲದಲ್ಲಿ ಯೂಶಲಿ ಸಿನಿಮಾಗಳು ಸೆಟ್ಟಲ್ಲಿ ನಡೀತಾ ಇತ್ತು. ತದನಂತರ ನಾವು ರೋಡಲ್ಲಿ ಶೂಟಿಂಗ್ಸ್ ಎಲ್ಲ ಮಾಡ್ತಾ ಇದ್ವಿ. ಈಗ ಮತ್ತೆ ಆ ಪರಂಪರೆ ಸ್ಟಾರ್ಟ್ ಆಗಿದೆ. ಇತ್ತೀಚಿನ ಸಿನಿಮಾಗಳು ಸೆಟ್ಟಲ್ಲಿ ಮಾಡ್ತಿದ್ದಾರೆ. ಇದು ಕೂಡ ಆಲ್ಮೋಸ್ಟ್ 50% ಸಿನಿಮಾ ಸೆಟ್ಟಲ್ಲಿ ಶೂಟ್ ಮಾಡ್ತಿರುವಂಥದ್ದು. ನಾವು ನೋಡ್ದಿರುವಂತಹ ಎಷ್ಟೋ ವಿಜುವಲ್ಸ್ನ ಈ ಒಂದು ಸಿನಿಮಾದಲ್ಲಿ ನೋಡ್ಬೋದು. ಆಲ್ಮೋಸ್ಟ್ ಒಂದು 800ರಿಂದ 1000 ವರ್ಷಗಳ ಹಿಂದಿನ ಸೆಟ್ಟಿನ ಪ್ರಿಪೇರ್ ಮಾಡಿದ್ದಾರೆ, ಮಾಡ್ತಿದ್ದಾರೆ ಸರ್ ಚೆನ್ನಾಗಿ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಹೇಳಿ ನಾನು ನಿಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. Guru sir, all the best sir, thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628.
ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ digital number 836, Malnad Infotech Private Limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.